ಮಕ್ಕಳಿಗೆ ಹಾಲು ಕುಡಿಸ್ಬೇಕು, ಹಾಲು ಕುಡಿದ್ರೆ ಮಾತ್ರ ಅವರು ಆರೋಗ್ಯವಾಗಿರ್ತಾರೆ. ಇದು ಎಲ್ರಿಗೂ ತಿಳಿದಿರುವಂತಹ ಸತ್ಯ. ಆದ್ರೆ ಆ ಹಾಲು ಮಗುವಿನ ಜೀವ ತೆಗೆದುಕೊಂಡಿದೆ. ಹೌದು, ಚೆನ್ನೈನಲ್ಲಿ ಹಾಲು ಕುಡಿದು 1.5 ತಿಂಗಳ ಮಗು ಸಾವನ್ನಪ್ಪಿದೆ. 26 ವರ್ಷದ ಸೂರ್ಯ ಚೆನ್ನೈ ಬಳಿಯ ಪೂನಾಮಲ್ಲಿ ವೆಲಮೇಡು ಪ್ರದೇಶದವನು. ಅವರು ಖಾಸಗಿ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಾನೆ. ಅವರ ಪತ್ನಿ ಚಾರುಲತಾ, ಆಕೆಗೆ ಜಸ್ಟ್ 23 ವರ್ಷ. ಆ ದಂಪತಿಗೆ 46 ದಿನಗಳ ಹಿಂದೆ ಗಂಡು ಮಗು ಕೂಡ ಜನಿಸಿತ್ತು. ಸಾಮಾನ್ಯವಾಗಿ ಅವರು ರಾತ್ರಿಯಲ್ಲಿ ಮಗುವಿಗೆ ಹಾಲು ಕೊಡ್ತಾ ಇದ್ರು. ಅದೇ ರೀತಿ ಶುಕ್ರವಾರ ರಾತ್ರಿ ಅವರು ಮಗುವಿಗೆ ಹಾಲು ನೀಡಿ ಮಲಗಿಸಿದ್ರು. ಆದ್ರೆ ಮರುದಿನ ಬೆಳಗ್ಗೆ ಮಗು ಎಚ್ಚರಗೊಳ್ಳಲಿಲ್ಲ. ಮಗುವನ್ನ ಎಬ್ಸೋದಕ್ಕಂತ ಹೇಳಿ ಹೋದಂತಹ ಸಂದರ್ಭದಲ್ಲಿ ಆಘಾತಕ್ಕೆ ಕೂಡ ಒಳಗಾಗಿದ್ದಾರೆ. ಆದ್ರೆ ಮಗು ಚಲಿಸಲಿಲ್ಲ. ಅವರು ತಕ್ಷಣ ಅವನನ್ನ ಪೂನಮಲ್ಲಿ ಸರ್ಕಾರಿ ಆಸ್ಪತ್ರೆಗೂ ಕೂಡ ಕರೆದುಕೊಂಡು ಹೋಗ್ತಾರೆ. ಅಲ್ಲಿ ಮಗುವನ್ನ ಪರೀಕ್ಷೆ ಮಾಡಿದಂತಹ ವೈದ್ಯರು ಮಗು ಈಗಾಗಲೇ ಸಾವನ್ನಪ್ಪಿದೆ ಅಂತ ಹೇಳ್ತಾರೆ. ಹಾಲು ಕುಡಿಯುವಾಗ ಮಗು ಉಸಿರುಗಟ್ಟಿ ಸಾವನ್ನಪ್ಪಿದೆ ಅಂತ ಹೇಳಿ ವೈದ್ಯರು ದೃಢಪಡಿಸಿದ್ದಾರೆ.